ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಕುಬೇರನ ವೃತ್ತಾಂತವೆಂಬ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಅಗಸ್ತ್ಯ ಮುನಿಯು ಹೇಳಿದನು, ಶ್ರೀರಾಮ, ಈ ಕಥಾನಕದಲ್ಲಿ ಅಗಸ್ತ್ಯ ಮುನಿಯು ಶ್ರೀರಾಮನನ್ನು ಕುರಿತು ರಾವಣನ ಹಿನ್ನೆಲೆಯನ್ನು ತಿಳಿಸುತ್ತಿರುವನು. ಶ್ರೀರಾಮ, ಈ ಪ್ರಕಾರದಲ್ಲಿ ನನ್ನ ತಂದೆಯ ಅಪ್ಪಣೆಯಿಂದ ತಪಸ್ಸಿಗೆ ತನ್ನ ತಂದೆಯ ಅಪ್ಪಣೆಯಂತೆ ತಪಸ್ಸಿಗೆ ತೆರಳಿದ ವಿಶ್ರವಸ್ಸು ಮಹಾ ಸತ್ಯಸಂಧ, ಸುಶೀಲ, ಮಹಾ ಸಮರ್ಥ, ಅವನು ಶುಚಿಯಾದವನು, ಸ್ವಾಧ್ಯಾಯ ನಿರತ, ಸಮಸ್ತ ಭೋಗಗಳಲ್ಲಿಯೂ ಆಸೆಯಿಲ್ಲದವನು, ಯಾವಾಗಲೂ ಧರ್ಮದಲ್ಲೇ ನಿಷ್ಠೆಯುಳ್ಳವನು, ಮಹಾಪ್ರಾಜ್ಞ. ಭರದ್ವಾಜ ಮುನೀಶ್ವರನು ಆತನ ದಯಾ ದಾಕ್ಷಿಣ್ಯ ವಿನಯಾದಿ ಗುಣಗಳನ್ನು ಕಂಡು ತನ್ನ ಕುಮಾರಿಯನ್ನು ಅವನಿಗೆ ವಿವಾಹ ಮಾಡಿಕೊಟ್ಟನು. ವಿಶ್ರವಸ್ಸು ಆ ಮುನಿಯ ಮಗಳನ್ನು ವಿವಾಹವಾಗಿ ಅತ್ಯಂತ ಸಂತೋಷಯುಕ್ತನಾಗಿ ಕೆಲವು ಕಾಲದ ಮೇಲೆ ಆಕೆಯಲ್ಲಿ ಸತ್ವ, ಸಾಹಸ, ಧೈರ್ಯ, ವಿನಯಾದಿ ಗುಣಸಂಪನ್ನನಾದ ಪುತ್ರನನ್ನು ಪಡೆದನು. ವಿಶ್ರವಸ್ಸಿನ ತಂದೆಯಾದ ಪುಲಸ್ತ್ಯನು ಬಾಲಕನ ತೇಜೋ ವಿಶೇಷ ಶುಭ ಲಕ್ಷಣಾದಿಗಳನ್ನು ಕಂಡು ಆತನು ಧನಪತಿಯಾಗುವನೆಂದು ನಿಶ್ಚಯಿಸಿ ಸಂತುಷ್ಟ ಚಿತ್ತನಾಗಿ ಸಮಸ್ತ ದೇವತೆಗಳನ್ನು ಋಷಿಗಳನ್ನು ಕೂಡಿಕೊಂಡು ಆ ಕುಮಾರನಿಗೆ ವೈಶ್ರವಣನೆಂದು ನಾಮಕರಣ ಮಾಡಿದನು. ವೈಶ್ರವಣನು ಲೋಕದಲ್ಲಿ ಪ್ರಸಿದ್ಧನಾಗಿ ಪುಣ್ಯಾರಣ್ಯದಲ್ಲಿ ವಾಸ ಮಾಡುತ್ತಿರುವಾಗ ಪ್ರಜ್ವಲಿಸುತ್ತಿದ್ದ ಅಗ್ನಿಯಲ್ಲಿ ಆಜ್ಯಾಹುತಿಯನ್ನು ಎರೆದಂತೆ ಆತನ ತೇಜಸ್ಸು ದಿನ ದಿನಕ್ಕೂ ಹೆಚ್ಚುತ್ತಿತ್ತು. ಕೆಲವು ಕಾಲವಾದ ಮೇಲೆ ವೈಶ್ರವಣನು ಲೋಕದಲ್ಲಿ ಸಮಸ್ತ ಪ್ರಜೆಗಳಿಗೂ ಧರ್ಮವೇ ಶರಣ್ಯವೆಂದು, ಧರ್ಮವೇ ಸಮಸ್ತ ಕಾರ್ಯ ಸಾಧನವೆಂದು ತನ್ನ ಮನಸ್ಸಿನಲ್ಲಿ ನಿಶ್ಚಯಿಸಿ ಧರ್ಮವನ್ನು ಉಂಟು ಮಾಡುವ ತಪಸ್ಸನ್ನು ಮಾಡಬೇಕೆಂದು ಯತ್ನ ಮಾಡಿ ಅನೇಕ ಸಾವಿರ ವರುಷಗಳ ಪರ್ಯಂತ ಉಗ್ರವಾದ ತಪಸ್ಸನ್ನು ಮಾಡಿದನು. 1000 ವರುಷಗಳು ಉದಕಾಹಾರ ಮಾಡಿಕೊಂಡು, 1000 ವರುಷಗಳು ವಾಯುವನ್ನು ಆಹಾರ ಮಾಡಿಕೊಂಡು, ಮತ್ತೊಂದು ಸಾವಿರ ವರುಷಗಳು ನಿರಾಹಾರವಾಗಿದ್ದುಕೊಂಡು ತಪಸ್ಸು ಮಾಡುತ್ತಿರಲು ಬ್ರಹ್ಮದೇವನು ಆತನ ತಪಸ್ಸಿಗೆ ಮೆಚ್ಚಿ ಪ್ರಸನ್ನನಾಗಿ, ಮಗನೇ, ನಿನ್ನ ತಪಸ್ಸಿಗೆ ನಾನು ಸುಪ್ರೀತನಾದೆನು, ನಿನಗೆ ಶ್ರೇಯಸ್ಸಾಗಲಿ, ನಿನಗೆ ಬೇಕಾದ ವರವನ್ನು ಬೇಡಿಕೋ ಎಂದನು. ವೈಶ್ರವಣನು ಅತ್ಯಂತ ಸಂತೋಷಯುಕ್ತನಾಗಿ ತನ್ನ ಮುತ್ತಯ್ಯನಾದ ಬ್ರಹ್ಮದೇವನನ್ನು ಕುರಿತು, ಸ್ವಾಮಿ, ನಾನು ಮನಸ್ಸಿನಲ್ಲಿ ದಿಕ್ಪಾಲಕ ಪದವಿಯನ್ನು ಬಯಸಿ ತಪಸ್ಸು ಮಾಡಿಕೊಂಡಿದ್ದೆನು. ನೀನು ವರವನ್ನು ಕೊಡುವ ಪಕ್ಷದಲ್ಲಿ ಸಾಕ್ಷಾತ್ ದಿಕ್ಪಾಲಕ ಪದವಿಯನ್ನು ಕೊಡು ಎಂದು ಕೇಳಿದನು.
ಬ್ರಹ್ಮದೇವನು ಸಮಸ್ತ ದೇವತೆಗಳ ಸನ್ನಿಧಾನದಲ್ಲಿ ಹಾಗೆಯೇ ಆಗಲೆಂದು ಅಂಗೀಕರಿಸಿ ಆತನನ್ನು ಕುರಿತು, ವತ್ಸ, ನಾನು ನಾಲ್ಕನೆಯ ದಿಕ್ಕಿಗೆ ಲೋಕಪಾಲಕನನ್ನು ಸೃಷ್ಟಿಸಬೇಕೆಂದು ಯತ್ನ ಮಾಡಿಕೊಂಡಿದ್ದೆನು. ನೀನು ಕೇಳಿದ್ದು ತುಂಬಾ ಚೆನ್ನಾಯಿತು. ನೀನು ಧನಾಧ್ಯಕ್ಷನಾಗಿ ಬಡಗಣ ದಿಕ್ಕಿಗೆ ಅಂದರೆ ಉತ್ತರ ದಿಕ್ಕಿಗೆ ಒಡೆಯನಾಗಿ ಇಂದ್ರ ಯಮ ವರುಣರಂತೆ ಸುಖವಾಗಿರು. ಎಲೈ ವೈಶ್ರವಣ, ನೀನು ಸೂರ್ಯಮಂಡಲದಂತೆ ಹೊಳೆಯುತ್ತಿರುವ ಈ ವಿಮಾನವನ್ನೇರಿ ಅದರಲ್ಲಿ ಸಂಚರಿಸಿಕೊಂಡು ಸುಖವಾಗಿರು. ನಿನಗೆ ಶ್ರೇಯಸ್ಸಾಗಲಿ. ನನ್ನ ಮನಸ್ಸಿನಲ್ಲಿ ಎಣಿಸಿದ್ದ ಕಾರ್ಯವು ಸಾಧ್ಯವಾಯಿತು ಎಂದು ವರವನ್ನು ಕೊಟ್ಟು ಪುಷ್ಪಕವೆಂಬ ವಿಮಾನವನ್ನು ಅವನಿಗೆ ಅನುಗ್ರಹಿಸಿದನು. ಅನಂತರ ಸಮಸ್ತ ದೇವತೆಗಳನ್ನು ಕೂಡಿಕೊಂಡು ತನ್ನ ಲೋಕಕ್ಕೆ ಬ್ರಹ್ಮನು ವಿಜಯಂಗೈದನು. ಆಮೇಲೆ ವೈಶ್ರವಣನು ಬ್ರಹ್ಮದೇವನಿಂದ ದಿಕ್ಪಾಲಕ ಪದವಿಯನ್ನು ಪಡೆದು ತನ್ನ ತಂದೆಯಾದ ವಿಶ್ರವಸ್ಸಿನ ಬಳಿಗೆ ಹೋಗಿ ಕೈಮುಗಿದು, ತಂದೆ, ಬ್ರಹ್ಮದೇವನಿಂದ ನನ್ನ ಮನೋರಥವನ್ನು ಪಡೆದೆನು. ಆತನು ನನಗೆ ವರವನ್ನು ಕೊಟ್ಟಾಗ ನಾನಿರುವುದಕ್ಕೆ ಒಂದು ಸ್ಥಳವನ್ನು ಗೊತ್ತು ಮಾಡಲಿಲ್ಲ. ನೀನು ನನಗೆ ಒಂದು ನಿರುಪದ್ರವವಾದ ಸ್ಥಳವನ್ನು ದಯಪಾಲಿಸು ಎಂದು ಕೇಳಿದನು. ವಿಶ್ರವಸ್ಸು ತನ್ನ ಮಗನಾದ ವೈಶ್ರವಣನನ್ನು ಕುರಿತು, ಪುತ್ರ, ಪೂರ್ವದಲ್ಲಿ ವಿಶ್ವಕರ್ಮನು ದೇವೇಂದ್ರನಿಗಾಗಿ ಅಮರಾವತಿ ಪಟ್ಟಣವನ್ನು ನಿರ್ಮಿಸಿದಂತೆ ಸಮಸ್ತ ರಾಕ್ಷಸರಿಗಾಗಿ ಲಂಕಾ ದ್ವೀಪವನ್ನು ನಿರ್ಮಿಸಿಕೊಟ್ಟನು. ಆ ದ್ವೀಪವು ಮಾಲಿ ಸುಮಾಲಿ ಎಂಬ ರಾಕ್ಷಸರಿಗೆ ಆವಾಸ ಸ್ಥಳವಾದಂಥದ್ದು. ಅದರಲ್ಲಿರುವ ಲಂಕಾ ಪಟ್ಟಣವು ಸುವರ್ಣಮಯವಾದ ಕೋಟೆಗಳಿಂದ ರಮಣೀಯವಾಗಿದೆ. ಮುತ್ತಿನ ಮಣಿ ಮತ್ತು ವೈಢೂರ್ಯ ರತ್ನಗಳಿಂದೊಪ್ಪುವ ತೋರಣಗಳಿಂದ ಮನೋಹರವಾಗಿದೆ. ಆ ಪಟ್ಟಣದಲ್ಲಿದ್ದ ಮಾಲಿ ಸುಮಾಲಿ ಮೊದಲಾದ ರಾಕ್ಷಸರು ನಾರಾಯಣನು ಚಕ್ರವನ್ನು ತಮ್ಮ ಮೇಲೆ ಪ್ರಯೋಗಿಸಲು ಆತನ ಭಯದಿಂದ ಪಾತಾಳ ಲೋಕವನ್ನು ಹೊಕ್ಕರು. ಅದು ಮೊದಲಾಗಿ ಲಂಕಾ ಪಟ್ಟಣವು ಬರಿಯದಾಗಿ ಒಡೆಯರಿಲ್ಲದೆ ಅನಾಯಕವಾಗಿದೆ. ನೀನು ಆ ಪಟ್ಟಣಕ್ಕೆ ಹೋಗಿ ಸುಖವಾಗಿರು. ಆ ಲಂಕಾ ಪಟ್ಟಣಕ್ಕೆ ಯಾರಿಂದಲೂ ಭಯವಿಲ್ಲ ಎಂದು ಹೇಳಿದನು. ವೈಶ್ರವಣನು ಅತ್ಯಂತ ಸಂತೋಷದಿಂದ ಅನೇಕ ಮಂದಿ ರಾಕ್ಷಸರನ್ನು ಕೂಡಿಕೊಂಡು ಲಂಕಾ ಪಟ್ಟಣಕ್ಕೆ ತೆರಳಿ ಅಲ್ಲಿ ವಾಸವಾಗಿದ್ದನು. ಆ ಪಟ್ಟಣವು ಪ್ರಜಾ ಸಮೃದ್ಧಿಯುಳ್ಳದ್ದಾಗಿ ಅತ್ಯಂತ ಮನೋಹರವಾಗಿ ಶೋಭಿಸುತ್ತಿತ್ತು. ಈ ರೀತಿಯಲ್ಲಿ ವಿಶ್ರವಸ್ಸುವಿನ ಮಗನಾದ ವೈಶ್ರವಣನು ಲಂಕಾ ಪಟ್ಟಣದಲ್ಲಿ ನಿತ್ಯ ವಾಸ ಮಾಡಿಕೊಂಡು ವರುಷಕ್ಕೊಂದು ಸಾರಿ ಪುಷ್ಪಕವನ್ನೇರಿ ತನ್ನ ತಾಯಿ ತಂದೆಗಳ ಸಮೀಪಕ್ಕೆ ಹೋಗಿ ಅವರ ಆಶೀರ್ವಾದವನ್ನು ತೆಗೆದುಕೊಂಡು ಲಂಕಾ ಪಟ್ಟಣಕ್ಕೆ ತಿರುಗಿ ಬರುತ್ತಾ ಸಮಸ್ತ ಯಕ್ಷ ಗಂಧರ್ವ ಕಿನ್ನರ ಕಿಂಪುರುಷಾದಿಗಳಿಂದ ಸೇವಿಸಲ್ಪಟ್ಟವನಾಗಿ ಸೂರ್ಯನು ತನ್ನ ಕಿರಣಗಳಿಂದ ಸಮಸ್ತ ದಿಕ್ಕುಗಳನ್ನು ಬೆಳಗುವಂತೆ ತನ್ನ ತನುಕಾಂತಿಯಿಂದ ಆ ಪಟ್ಟಣವನ್ನು ಬೆಳಗಿಸುತ್ತಾ ಸುಖವಾಗಿದ್ದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.